ಇನ್ನು ಇದೆಲ್ಲರ ನಡುವೆ ಗ್ಯಾರಂಟಿ ರದ್ದಿಗೆ ಕಾಂಗ್ರೆಸ್ ಶಾಸಕನಿಂದಲೇ ಒತ್ತಾಯ ಕೇಳಿಬಂದಿದೆ. ತುಂಬ ಇಂಟ್ರೆಸ್ಟಿಂಗ್ ಆದಂಥ ಡೆವಲಪ್ಮೆಂಟ್ ಇದು. ಗ್ಯಾರಂಟಿ ರದ್ದು ಮಾಡಿ ಅಂತ ಈಗ ಕಾಂಗ್ರೆಸ್ ಶಾಸಕರೇ ಒಂದು ಒತ್ತಾಯವನ್ನ ಮಾಡ್ತಿದ್ದಾರೆ. ಗ್ಯಾರಂಟಿ ರದ್ದಿಗೆ ಕಾಂಗ್ರೆಸ್ ಶಾಸಕ Gaviyappa ಈಗ ಆಗ್ರಹವನ್ನ ಮಾಡ್ತಿದ್ದಾರೆ. ಒಂದೋ ಎರಡೋ ಗ್ಯಾರಂಟಿಗಳು ರದ್ದು ಮಾಡಿದ್ರೆ ಅನುಕೂಲ ಅನ್ನುವಂಥ ಮಾತನ್ನ ಈಗ ಹೊಸಪೇಟೆ ಶಾಸಕ Gaviyappa ಹೇಳಿಕೆಯನ್ನ ನೀಡಿದ್ದಾರೆ. ಹಿಂದೆ ಕೂಡ ಅನುದಾನ ಸಿಗ್ತಾ ಇಲ್ಲ ಅಂತ ಸಿಟ್ಟಾಗಿದ್ರು, ರದ್ದು ಮಾಡೋದ್ರಿಂದ ಅನುದಾನಕ್ಕೆ ಅನುಕೂಲವಾಗತ್ತೆ ಅನ್ನುವಂಥ ಮಾತನ್ನ ಈಗ ಗವಿಯಪ್ಪನವರು ಹೇಳ್ತಿದ್ದಾರೆ. ಜಿಲ್ಲೆಯಲ್ಲಿ ಜನರಿಗೆ ಆಶ್ರಯ ಮನೆಗಳು ಬರ್ತಾ ಇಲ್ಲ, ಹೀಗಾಗಿ ಸಾಕಷ್ಟು ಸಮಸ್ಯೆ ಆಗ್ತಾ ಇದೆ. ಪದೇ ಪದೇ ಮನವಿ ಮಾಡಿದ್ವಿ, ಕೆಲ ದಿನಗಳ ಹಿಂದಷ್ಟೇ ಅನುದಾನ ಸಿಗ್ತಾ ಇಲ್ಲ ಅಂತ ಕೊರಗಿದ್ರು ಗವಿಯಪ್ಪನವರು. ಗ್ಯಾರಂಟಿ ತೆಗೀರಿ ಎಂದು ಸಿಎಂಗೆ ನಾನು ಹೇಳ್ತೇನೆ ಅನ್ನುವಂಥ ಮಾತನ್ನ ಈಗ ಕಾರ್ಯಕ್ರಮವೊಂದರ ಶಂಕುಸ್ಥಾಪನೆ ವೇಳೆ ಮಾಡಿದ್ದಾರೆ.
ಇವಾಗ ಏನಂದರೆ ಈ ಗ್ಯಾರಂಟಿ ಸ್ಕೀಮ್ಸ್ ಇರೋದ್ರಿಂದ ಸ್ವಲ್ಪ ಮನೆಗಳು ಕೊಡೋದು ಸ್ವಲ್ಪ ಕಷ್ಟ ಆಗ್ತಾ ಇದೆ. ಇವಾಗ ಅದೇ ನಾವು ಮುಖ್ಯಮಂತ್ರಿಗಳು ಕೇಳ್ತಾ ಇದ್ವಿ, ಸ್ವಲ್ಪ ಎರಡು ಮೂರು ಈ ಗಾಡಿನಲ್ಲಿ ಅಡ್ಡಾಡೋದು ಸ್ವಲ್ಪ ಯಾವ ಒಂದು ಎರಡು ಯಾವ ಬೇಕಾಗಿಲ್ಲ ಅಂತ ತೆಗೆದ್ಬಿಟ್ಟು ಮನೆಗಳು ಕೊಟ್ರಿ ಅಂತ ಹೇಳ್ಬಿಟ್ಟು ಕೇಳ್ಬೇಕು ಅಂದ್ಕೊಂಡಿದ್ವಿ. ನೋಡೋಣ ಅಂತ ಮುಖ್ಯಮಂತ್ರಿಗಳು ಅವರು ತೀರ್ಮಾನ ಅವ್ರ ಮೇಲೆ ಬಿಟ್ಟಿದ್ದು, ಅವ್ರು ಏನು ತೀರ್ಮಾನ ಮಾಡ್ತಾರೆ ಅದಕ್ಕೆ ನಾವು ಭದ್ರವಾಗಿರ್ತೀವಿ. ಇವಾಗ ಏನಂದರೆ ಈ ಗ್ಯಾರಂಟಿ ಸ್ಕೀಮ್ಸ್ ಇರೋದ್ರಿಂದ ಸ್ವಲ್ಪ ಮನೆಗಳು ಕೊಡೋದು ಸ್ವಲ್ಪ ಕಷ್ಟ ಆಗ್ತಾ ಇದೆ. ಇವಾಗ ಅದೇ ನಾವು ಮುಖ್ಯಮಂತ್ರಿಗಳು ಕೇಳ್ತಾ ಇದ್ವಿ, ಸ್ವಲ್ಪ ಎರಡು ಮೂರು ಈ ಗಾಡಿನಲ್ಲಿ ಅಡ್ಡಾಡೋದು ಸ್ವಲ್ಪ ಯಾವ ಒಂದು ಎರಡು ಯಾವ ಬೇಕಾಗಿಲ್ಲ ಅಂತ ತೆಗೆದ್ಬಿಟ್ಟು ಮನೆಗಳು ಕೊಟ್ರಿ ಅಂತ ಹೇಳ್ಬಿಟ್ಟು ಕೇಳ್ಬೇಕು ಅಂದ್ಕೊಂಡಿದ್ವಿ. ನೋಡೋಣ ಅಂತ ಮುಖ್ಯಮಂತ್ರಿಗಳು ಅವರು ತೀರ್ಮಾನ ಅವ್ರ ಮೇಲೆ ಬಿಟ್ಟಿದ್ದು, ಅವ್ರು ಏನು ತೀರ್ಮಾನ ಮಾಡ್ತಾರೆ ಅದಕ್ಕೆ ನಾವು ಭದ್ರವಾಗಿರ್ತೀವಿ. ಇವಾಗ ಏನಂದರೆ ಈ ಗ್ಯಾರಂಟಿ ಸ್ಕೀಮ್ಸ್ ಇರೋದ್ರಿಂದ ಸ್ವಲ್ಪ ಮನೆಗಳು ಕೊಡೋದು ಸ್ವಲ್ಪ ಕಷ್ಟ ಆಗ್ತಾ ಇದೆ. ಇವಾಗ ಅದೇ ನಾವು ಮುಖ್ಯಮಂತ್ರಿಗಳು ಕೇಳ್ತಾ ಇದ್ವಿ, ಸ್ವಲ್ಪ ಎರಡು ಮೂರು ಈ ಗಾಡಿನಲ್ಲಿ ಅಡ್ಡಾಡೋದು ಸ್ವಲ್ಪ ಯಾವ ಒಂದು ಎರಡು ಯಾವ ಬೇಕಾಗಿಲ್ಲ ಅಂತ ತೆಗೆದ್ಬಿಟ್ಟು ಮನೆಗಳು ಕೊಟ್ರಿ ಅಂತ ಹೇಳ್ಬಿಟ್ಟು ಕೇಳ್ಬೇಕು ಅಂದ್ಕೊಂಡಿದ್ವಿ. ನೋಡೋಣ ಅಂತ ಮುಖ್ಯಮಂತ್ರಿಗಳು ಅವರು ತೀರ್ಮಾನ ಅವ್ರ ಮೇಲೆ ಬಿಟ್ಟಿದ್ದು, ಅವ್ರು ಏನು ತೀರ್ಮಾನ ಮಾಡ್ತಾರೆ.
ಇದು ಶಾಸಕ ಗವಿಯಪ್ಪನವರು ಹೇಳ್ತಾ ಇರುವಂಥ ಮಾತು. ಹಿಂದೆ ಕೂಡ ಇವರಿದೇ ನೇರವಾಗಿ ಮಾತುಗಳನ್ನು ಹೇಳಿದರು. ಅನುದಾನ ಬರ್ತಾ ಇಲ್ಲ, ನಾವು ಕಾಂಗ್ರೆಸ್ ಶಾಸಕರಾಗಿ ನಾವೇ ಎಷ್ಟೇ ಅನುದಾನ ಕೇಳಿದ್ರು ಕೂಡ ನಮಗೆ ಸಿಗ್ತಾ ಇಲ್ಲ, ನಮಗೆ ಕೊಡ್ತಾ ಇಲ್ಲ ಅಂತ ಮಾತನ್ನು ಹೇಳಿದರು. ಈಗ ಗ್ಯಾರಂಟಿಗಳನ್ನು ರದ್ದು ಮಾಡಿ ಅಂತ ನೇರವಾಗಿ ಹೇಳ್ತಿದ್ದಾರೆ. ಒಂದೋ ಎರಡೋ ಗ್ಯಾರಂಟಿಗಳನ್ನು ರದ್ದು ಮಾಡಿ, ಪ್ರಮುಖವಾಗಿ ಬಸ್ಸಲ್ಲಿ ಅಡ್ಡಾಡೋದು ಅಂದರೆ ಈಗಾಗಲೇ ಶಕ್ತಿ ಯೋಜನೆ ಏನಿದೆ ಅವೆಲ್ಲ ಬೇಡ, ಅದರ ಬದಲಾಗಿ ಶಾಸಕರಿಗೆ ಅನುದಾನ ಕೊಡಿ. ಪ್ರಮುಖವಾಗಿ ಕ್ಷೇತ್ರಗಳಲ್ಲಿ, ಗ್ರಾಮಾಂತರ ಪ್ರದೇಶಗಳಲ್ಲಿ ಮನೆ ಕಟ್ಟೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಥವಾ ಈಗಾಗಲೇ ಅನುದಾನದ ನಿವಾಸಿಗಳು ಮನೆಗಳು ಜಾರಿ ಆಗ್ತಾ ಇಲ್ಲ, ಆ ಒಂದು ಅನುದಾನ ಕೂಡ ಸಿಗ್ತಾ ಇಲ್ಲ, ಈ ಎಲ್ಲ ಕಾರಣಗಳಿಗೆ ಸಮಸ್ಯೆ ಆಗತ್ತೆ. ನಾನು ನೇರವಾಗಿ ಮುಖ್ಯಮಂತ್ರಿಗಳಿಗೆ ಮನವಿ ಮಾಡ್ತೀನಿ, ಏನಾಗತ್ತೆ ನೋಡೋಣ ಅಂತ ಹೇಳ್ತಿದ್ದಾರೆ. ಈ ಬಗ್ಗೆ ಇನ್ನಷ್ಟು ಹೆಚ್ಚಿನ ವಿವರವನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ವಿನಾಯಕ್ ಬಳ್ಳಾರಿಯಿಂದ ನೇರವಾಗಿ ಜಾಯ್ನ್ ಆಗ್ತಿದ್ದಾರೆ. ವಿನಾಯಕ್, ಬಹುಶಃ ಕಾಂಗ್ರೆಸ್ ಶಾಸಕರೇ ನೇರವಾಗಿ ಈ ರೀತಿಯಾಗಿ ಹೇಳ್ತಾ ಇರುವಂಥದ್ದು ಇದು ಮೊದಲಲ್ಲ. ಆದರೆ Gaviyappa ನವರು ಈಗ ಕೆಲ ದಿನಗಳಲ್ಲ, ಸುಮಾರು ಒಂದು ವಾರದಲ್ಲೇ ಎರಡೆರಡು ಬಾರಿ ಕಾಮೆಂಟ್ಗಳನ್ನ, ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ಒಂದ್ ಕಡೆಗೆ ಅನುದಾನ ಸಿಕ್ಕಿಲ್ಲ ಅಂತ ಕೆಲ ದಿನಗಳಿಂದಷ್ಟೇ ಕೊರಗಿದ್ರು, ಈಗ ಗ್ಯಾರಂಟಿಯನ್ನೇ ರದ್ದು ಮಾಡಿ ಅಂತ ಹೇಳ್ತಾರೆ. ಬಟ್ ಇದನ್ನು ಮುಖ್ಯಮಂತ್ರಿಗಳಂತೂ ಅದನ್ನು ಸ್ವೀಕರಿಸುವಂಥ, ಇವರ ಮನವಿಯನ್ನು ಅಥವಾ ಇವರ ಹೇಳಿಕೆಗಳನ್ನು ಪುರಸ್ಕರಿಸುವಂಥ ಮಾತೇ ಇಲ್ಲ. ಯಾಕೆಂದ್ರೆ ನೇರವಾಗಿ ಹೇಳಿದ್ದಾರೆ 5 ವರ್ಷ ಕೂಡ ಜಾರಿಯಾಗಿರುತ್ತೆ ಅಂತ. Siddaramaiah ನವರು ಒಂದ್ ಕಡೆಗಾದ್ರೆ ಇನ್ನು DK ಅವರು 10 ವರ್ಷ ಇರುತ್ತೆ ಅಂತ ಮಾತು ಹೇಳ್ತಿದ್ದಾರೆ. Gaviyappa ನವರು ಯಾವ ವಿಚಾರಕ್ಕೋಸ್ಕರ ಈ ಥರ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ?
ಈಗ ಈ ಹಿಂದೆ Gaviyappa ಏನು ಹೊಸಪೇಟೆ ಶಾಸಕರಾಗಿರ್ತಕ್ಕಂತಹ Gaviyappa ನವರು ಈ ಮೊದಲ ಬಾರಿ ಅಲ್ಲ, ಈ ಹಿಂದೆನೂ ಕೂಡ ಸಾಕಷ್ಟು ಬಾರಿ ಕಾಂಗ್ರೆಸ್ ಸರ್ಕಾರದ ಅಂದ್ರೆ ತಮ್ಮದೇ ಸರ್ಕಾರದ ಯೋಜನೆಗಳನ್ನ ಸಾಕಷ್ಟು ವಿರೋಧ ಮಾಡ್ತಾ ಬಂದಿದ್ರು. ಅಂದ್ರೆ ಪ್ರಮುಖವಾಗಿ ತನ್ನ ಕ್ಷೇತ್ರದ ಅಭಿವೃದ್ಧಿ ಮಾಡ್ಬೇಕಾದ್ರೆ ಅನುದಾನ ಬೇಕಾಗುತ್ತೆ, ಹೀಗಾಗಿ ಸರ್ಕಾರ ಯಾವುದೇ ರೀತಿಯಾಗಿರ್ತಕ್ಕಂತಹ ಅನುದಾನವನ್ನ ಕೊಡ್ತಾ ಇಲ್ಲ ಅನ್ನೋ ನಿಟ್ಟಿನಲ್ಲಿ ಕೂಡ ಸಾಕಷ್ಟು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಬಂದಿದ್ರು. ಜೊತೆಗೆ ಇಲ್ಲಿರ್ತಕ್ಕಂತಹ ಸ್ಥಳೀಯವಾಗಿ ಜಿಲ್ಲಾ ಉಸ್ತುವಾರಿ ಸಚಿವರ ಜಮೀರ್ ಅಹಮದ್ ಮೇಲೆ ಕೂಡ ಸಾಕಷ್ಟು ಒಂದು ರೀತಿ ಆಕ್ರೋಶನ ವ್ಯಕ್ತಪಡಿಸಿದ್ರು. ಈಗ ಪ್ರಸ್ತುತವಾಗಿ ಇವತ್ತು ಕೂಡ ಹೊಸಪೇಟೆಯಲ್ಲಿ ಆ Gaviyappa ನವರು ಏನು ಪ್ರಮುಖ ವಿಚಾರವನ್ನು ಪ್ರಸ್ತಾಪ ಮಾಡಿದ ಅಂತಂದ್ರೆ ಅಲ್ಲಿ ಆ ಸ್ಥಳೀಯರು ಮಾತುಗಳನ್ನ ಹೇಳ್ತಾರೆ. ಅಂದ್ರೆ ಕಾಂಗ್ರೆಸ್ ಬಿಜೆಪಿ ಗೌರ್ಮೆಂಟ್ ನಲ್ಲಿ ಮನೆಗಳ ಸಾಕಷ್ಟು ಮನೆಗಳಿಗೆ ಬಡವರ ಮನೆಗೆ ಕಟ್ಸ್ಕೊಳಕ ಅನುದಾನ ಬರ್ತಾ ಇತ್ತು. ಆದ್ರೆ ಕಾಂಗ್ರೆಸ್ ಗೌರ್ಮೆಂಟ್ ನಲ್ಲಿ ಒಂದು ರಸ್ತೆ ಆಗ್ತಾ ಇಲ್ಲ, ಜೊತೆಗೆ ಮನೆಗಳು ಕೂಡ ಬಡವರಿಗೆ ಮನೆಗಳು ಕೂಡ ಬರ್ತಾ ಇಲ್ಲ ಅನ್ನೋ ನಿಟ್ಟಿನಲ್ಲಿ ಕೂಡ ಒಂದು ರೀತಿ ಶಾಸಕರಿಗೆ ಮನವಿಯನ್ನು ಮಾಡ್ಕೊಳ್ತಾರೆ. ಈ ಸಂದರ್ಭದಲ್ಲಿ Gaviyappa ಅಂದ್ರೆ ಶಾಸಕರು ಏನ್ ಹೇಳ್ತಾರೆ ಅಂತಂದ್ರೆ, ಈಗ ಗ್ಯಾರಂಟಿ ಸರ್ಕಾರ ಕಾಂಗ್ರೆಸ್ ಸರ್ಕಾರಕ್ಕೆ ಗ್ಯಾರಂಟಿಗಳು ಸಾಕಷ್ಟು ಹೊರೆ ಆಗ್ತಾ ಇದೆ, ಗ್ಯಾರಂಟಿ ಯೋಜನೆಗಳಿಂದಾಗಿ ಸಾಲವನ್ನು ಮಾಡುವಂತ ಪರಿಸ್ಥಿತಿ ಸರ್ಕಾರಕ್ಕೆ ಬಂದಿದೆ. ಹೀಗಾಗಿ ಈಗಿರ್ತಕ್ಕಂತಹ ಶಕ್ತಿ ಬಸ್ ಅಂದ್ರೆ ಫ್ರೀ ಯೋಜನೆ ಶಕ್ತಿ ಬಸ್ ವಿಚಾರ ಸಂಬಂಧಪಟ್ಟಂತೆ, ಜೊತೆಗೆ ಕೆಲವೊಂದಿಷ್ಟು ಗೃಹಲಕ್ಷ್ಮಿ ಯೋಜನೆ ಸಂಬಂಧಪಟ್ಟಂತೆ ಇವುಗಳನ್ನೆಲ್ಲ ಒಂದು 2-3 ಗ್ಯಾರಂಟಿಗಳನ್ನ ಬಂದ್ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಕೂಡ ನಾನು ಮುಖ್ಯಮಂತ್ರಿಗಳಿಗೆ ಪ್ರಸ್ತಾಪ ಮಾಡ್ತೇನೆ. ಮುಖ್ಯಮಂತ್ರಿಗಳು ಯಾವ ರೀತಿ ನಿರ್ಧಾರ ತೆಗೆದುಕೊಳ್ತಾ ನೋಡ್ಬೇಕು. ಯಾಕಂದ್ರೆ ಈ ಗ್ಯಾರಂಟಿ ಯೋಜನೆ ಸಾಕಷ್ಟು ಸರ್ಕಾರಿ ಹೊರೆ ಆಗುದ್ರಿಂದಾಗಿ ನಾವು ಮನೆಗಳನ್ನ ಕಟ್ಟಲಿಕ್ಕೆ ಅನುದಾನ ಕೊಡ್ಲಿಕ್ಕೆ ಆಗ್ತಾ ಇಲ್ಲ ನಿಟ್ಟಿನಲ್ಲಿ ಕೂಡ ಸಾಕಷ್ಟು ನಮಗೆ ಅಸಮಾಧಾನ ಇದೆ. ಜೊತೆಗೆ ಕ್ಷೇತ್ರದ ಅಭಿವೃದ್ಧಿ ಕೂಡ ಮಾಡಕ್ ಆಗ್ತಾ ಇಲ್ಲ. ಹೀಗಾಗಿ ಗ್ಯಾರಂಟಿ ಯೋಜನೆಗಳ ಹೊರೆಯಿಂದ ಈ ಸಮಸ್ಯೆ ಆಗ್ತಾ ಇರೋದ್ರಿಂದಾಗಿ ನಾವು ಮುಖ್ಯಮಂತ್ರಿಗಳ ಬಳಿ ಮನವಿ ಮಾಡ್ತೀವಿ, ಒಂದ್ 2-3 ಗ್ಯಾರಂಟಿ ಬಂದ್ ಮಾಡ್ಬೇಕು ಅನ್ನೋ ನಿಟ್ಟಿನಲ್ಲಿ. ಬಟ್ ಮುಂದಿನ ದಿನಮಾನಗಳಲ್ಲಿ ಮುಖ್ಯಮಂತ್ರಿಗಳು ಯಾವ ನಿರ್ಧಾರವನ್ನು ತೆಗೆದುಕೊಂಡು ಅಂತೇಳಿ ಕಾದ್ ನೋಡ್ಬೇಕಾಗುತ್ತೆ ಅನ್ನೋ ನಿಟ್ಟಿನಲ್ಲಿ ಕೂಡ ಮಾತನ್ನು ಹೇಳಿರುವಂತದ್ದು. ಪ್ರಮೋದ್.
Thank you Vinayak ಎಲ್ಲ ಮಾಹಿತಿಗಾಗಿ.